ಎಲ್ಲರಿಗೂ ನಮಸ್ಕಾರ. ಇದು ನಮ್ಮ ಇಲಾಖೆಯನ್ನು ಹೆಚ್ಚು ಜನಸ್ನೇಹಿಯಾಗಿಸುವ ನಿಟ್ಟಿನಲ್ಲಿ ನಮ್ಮ ಪ್ರಯತ್ನ. ಕರ್ನಾಟಕ ಸರ್ಕಾರ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಪ್ರಸ್ತುತಿ, ಮಾನ್ಯ ನೋಂದಣಿ ಮಹಾಪರಿವೀಕ್ಷಕರು ಮತ್ತು ಮುದ್ರಾಂಕಗಳ ಆಯುಕ್ತರು ರವರ ಮಾರ್ಗದರ್ಶನದಲ್ಲಿ ಕಾವೇರಿ ಟು ತಂತ್ರಾಂಶ ವ್ಯವಸ್ಥೆಯಲ್ಲಿ ಗುತ್ತಿಗೆ ಕರಾರು ಪತ್ರಗಳ ನೋಂದಣಿಗೆ ಡಾಟಾ ನಮೂದು ಮಾಡುವ ವಿಧಾನವನ್ನು ತಿಳಿಸುವ ವಿಡಿಯೋ ತುಣುಕಿಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಹಾಗಿದ್ರೆ ನೇರವಾಗಿ ನಾವು ತಂತ್ರಾಂಶದ ಒಳ ಹೋಗಿ ಗುತ್ತಿಗೆ ಕರಾರು ಪತ್ರದ ಡೇಟಾ ನಮೂದನ್ನ ಹೇಗೆ ಮಾಡಿಕೊಳ್ಳೋದು ಅನ್ನೋದನ್ನ ತಿಳಿದುಕೊಳ್ಳೋಣ. ನೀವೀಗ ಬಳಕೆದಾರರ ಮುಖಪುಟವನ್ನ ಗಮನಿಸ್ತಾ ಇದ್ದೀರಿ. ಇಲ್ಲಿ ಸ್ಟಾರ್ಟ್ ನ್ಯೂ ಅಪ್ಲಿಕೇಶನ್ ಬಟನ್ ಅನ್ನ ಕ್ಲಿಕ್ ಮಾಡಬೇಕು. ನಂತರ ಡಾಕ್ಯುಮೆಂಟ್ ರಿಜಿಸ್ಟ್ರೇಷನ್ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಮಾಹಿತಿಯನ್ನ ಪೂರ್ಣವಾಗಿ ಓದಿಕೊಂಡು ಕಂಟಿನ್ಯೂ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಗುತ್ತಿಗೆ ಕರಾರು ಪತ್ರವನ್ನ ಮಾಡ್ತಾ ಇರೋದ್ರಿಂದ ಲೀಸ್ ಆಫ್ ಇಮೂವಬಲ್ ಪ್ರಾಪರ್ಟಿ ಇದನ್ನ ಆಯ್ಕೆ ಮಾಡ್ಕೊಳ್ಬೇಕು. ನಂತರ ಅದಕ್ಕೆ ಸಂಬಂಧಪಟ್ಟ ಆರ್ಟಿಕಲ್ ಸ್ವಯಂ ಮಾಪನ ಆಗಿರುತ್ತೆ. ಹಾಗೆ ಸಬ್ ಆರ್ಟಿಕಲ್ ಅನ್ನ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಸಬ್ ಆರ್ಟಿಕಲ್ನಲ್ಲಿ ನೀವು ಗುತ್ತಿಗೆ ಕರಾರಿನ ಅವಧಿಯ ಆಧಾರದ ಮೇಲೆ ನೀವು ಸಬ್ ಆರ್ಟಿಕಲ್ ಅನ್ನ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ನಾನೀಗ ಇಪ್ಪತ್ತರಿಂದ ಮೂವತ್ತು ವರ್ಷದ ಅವಧಿಯಲ್ಲಿರುವಂತಹ ಒಂದು ಗುತ್ತಿಗೆ ಕರಾರು ಪತ್ರವನ್ನ ನೋಂದಣಿಗೆ ಹಾಜರುಪಡಿಸ್ತಾ ಇದ್ದೀನಿ. ಹೀಗಾಗಿ ನಾನೀಗ ಆರ್ಟಿಕಲ್ ತರ್ಟಿ ಒನ್ ಫೈವ್ ಅನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ. ಈ ಆರ್ಟಿಕಲ್ನಲ್ಲಿ term exceeding twenty years and not exceeding thirty years ಈ ಆರ್ಟಿಕಲ್ ಅನ್ನು ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ. ಆಯ್ಕೆ ಮಾಡಿಕೊಂಡು ಕಂಟಿನ್ಯೂ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಈಗ ನಿಮಗೆ ಎರಡು ಆಪ್ಷನ್ಗಳು ಕಾಣಿಸ್ತಾ ಇದೆ. ನಾನೀಗೊಂದು ಕೃಷಿಯೇತರ ಸ್ವತ್ತಿಗೆ ಸಂಬಂಧಪಟ್ಟಂತಹ ಒಂದು ಲೀಸ್ ಡೀಡ್ ನ ಮಾಡ್ತಾ ಇರೋದ್ರಿಂದ ನಾನ್ ಅಗ್ರಿಕಲ್ಚರ್ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಅದು ಈ ಸ್ವತ್ತು ವ್ಯಾಪ್ತಿಗೆ ಬರ್ತಾ ಇದೆ. ಇಲ್ಲಿ ಸ್ವತ್ತು ಯಾವ ಜಿಲ್ಲಾ ವ್ಯಾಪ್ತಿಯಲ್ಲಿದೆ ಅನ್ನೋದನ್ನ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ತಾಲೂಕು ಆಯ್ಕೆ ಮಾಡ್ಕೊಳ್ಬೇಕು, ಹೋಬಳಿಯನ್ನ ಆಯ್ಕೆ ಮಾಡ್ಕೊಳ್ಬೇಕು, ಹಾಗೆ ಗ್ರಾಮವನ್ನ ಆಯ್ಕೆ ಮಾಡ್ಕೊಳ್ಬೇಕಾಗತ್ತೆ. ಆ ನಂತರ ಝೋನ್ ಅನ್ನ ಆಯ್ಕೆ ಮಾಡ್ಕೊಳ್ಬೇಕು, ಯಾವ ರಸ್ತೆಯಲ್ಲಿ ಆ ಸ್ವತ್ತಿದೆ ಅನ್ನೋದನ್ನ ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ. ನಂತರ ಹಾಗೆ ಸ್ವತ್ತಿನ ಸಂಖ್ಯೆಯನ್ನ ನಮೂದು ಮಾಡ್ತಾ ಇದ್ದೀನಿ. ನಮೂದು ಮಾಡಿದ ನಂತರ ಕೆಳಭಾಗದಲ್ಲಿ ಗಮನಿಸ್ತಾ ಇದ್ದೀರಿ, ಸ್ವತ್ತಿಗೆ ಸಂಬಂಧಪಟ್ಟಂತೆ ಈ ಸ್ವತ್ತು ತಂತ್ರಾಂಶದಿಂದ ಮಾಹಿತಿ ಲಭ್ಯ ಆಗಿದೆ. ನೀವು ಗಮನಿಸ್ತಾ ಇದ್ದೀರಿ, ಇಲ್ಲಿ ಸ್ವತ್ತಿನ ಸಂಖ್ಯೆ ಬಂದಿದೆ ಹಾಗೂ ಅದು ಎಷ್ಟು ಸ್ಕ್ವೇರ್ ಮೀಟರ್ಸ್ ಇದೆ ಅಂತ ಅನ್ನುವ ಮಾಹಿತಿ ಬಂದಿದೆ. ಪೂರ್ವ ಪಶ್ಚಿಮ ಮತ್ತು ಉತ್ತರ ದಕ್ಷಿಣ ಎಷ್ಟಿದೆ ಅನ್ನೋದು ಬಂದಿದೆ. ಸ್ವತ್ತಿಗೆ ಸಂಬಂಧಪಟ್ಟಂತಹ ಚೆಕ್ ಬಂದಿ ಕಾಣಿಸ್ತಾ ಇದೆ ಹಾಗೂ ಮಾಲೀಕರ ವಿವರ ಕಾಣಿಸ್ತಾ ಇದೆ. ಇದಾದ ನಂತರ ಸ್ವತ್ತಿಗೆ ಸಂಬಂಧಪಟ್ಟಂತ ಇತರೆ ದಾಖಲೆಗಳಲ್ಲಿ ಯಾವುದಾದ್ರೂ ಸಂಖ್ಯೆಗಳು ನಮೂದಿದ್ರೆ ಆ ಸಂಖ್ಯೆಯನ್ನು ಇಲ್ಲಿ ನಮೂದು ಮಾಡಬಹುದು. ನಾನು ಅಸೆಸ್ಮೆಂಟ್ ನಂಬರ್ ಅಂತ ಹೇಳಿ ನಮೂದು ಮಾಡ್ತಾ ಇದ್ದೀನಿ. ನಂತರ ಸೆಲೆಕ್ಟ್ ಅಂಡ್ ಕಂಟಿನ್ಯೂ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಈಗ ಸ್ವತ್ತಿಗೆ ಸಂಬಂಧಪಟ್ಟಂತೆ ಸಂಕ್ಷಿಪ್ತ ಮಾಹಿತಿ ಕಾಣಿಸ್ತಾ ಇದೆ. ಇದನ್ನ ಗಮನಿಸಿಕೊಂಡು ಸೇವ್ ಪ್ರಾಪರ್ಟಿ ಅಂಡ್ ಕಂಟಿನ್ಯೂ click ಮಾಡ್ತಾ ಇದ್ದೀನಿ. ಇಲ್ಲಿ ಈ ಸ್ವತ್ತು ತಂತ್ರಾಂಶದಿಂದ ಮಾಹಿತಿ ಸ್ವಯಂ ಮಾಪನ ಆಗಿದೆ. ಇಲ್ಲಿ ಡಿಸ್ಕ್ರಿಪ್ಷನ್ ಆಫ್ the property ಇದನ್ನ ಬಹಳ ಸ್ಪಷ್ಟವಾಗಿ ನಮೂದು ಮಾಡಬೇಕು. ಇದು ಋಣಭಾರ ಪ್ರಮಾಣ ಪತ್ರದಲ್ಲಿ ಮುದ್ರಿತವಾಗುವುದರಿಂದ ಇದನ್ನ ವಿವರವಾಗಿ ಹಾಗೂ ಸ್ಪಷ್ಟವಾಗಿ ನಮೂದು ಮಾಡಬೇಕಾಗತ್ತೆ. ಸೇವ್ ಅಂಡ್ ಕಂಟಿನ್ಯೂ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಅದಾದ ನಂತರ ಈಗ ನೀವು ಪಾರ್ಟಿ ಡೀಟೇಲ್ಸ್ ಎಂಟ್ರಿ ಮಾಡುವಂತಹ ಸ್ಕ್ರೀನ್ ಅನ್ನ ಗಮನಿಸ್ತಾ ಇದ್ದೀರಿ.
ಎಕ್ಸಿಕ್ಯೂಟೆಂಟ್ ಒನ್ ಈ ಸ್ವತ್ತು ತಂತ್ರಾಂಶದಿಂದ ಸ್ವಯಂ ಮಾಪನವಾಗಿದೆ, ನೀವು ಗಮನಿಸ್ತಾ ಇದ್ದೀರಿ. ಇತರೆ ವಿವರಗಳನ್ನ ನಮೂದು ಮಾಡ್ತಾ ಇದ್ದೀನಿ. ಎಕ್ಸಿಕ್ಯೂಟೆಂಟ್ ಒನ್ನ ವಿವರವನ್ನ ಪೂರ್ಣವಾಗಿ ಭರ್ತಿ ಮಾಡಿದ್ದೀನಿ. ಭರ್ತಿ ಮಾಡಿ ಸೇವ್ ಎಕ್ಸಿಕ್ಯೂಟೆಂಟ್ ಒನ್ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಸೇವ್ ಆಗಿದೆ. ನಂತರ ಎಕ್ಸಿಕ್ಯೂಟೆಂಟ್ ಟೂ ವಿವರವನ್ನ ನಮೂದು ಮಾಡ್ತಾ ಇದ್ದೀನಿ. ಎಕ್ಸಿಕ್ಯೂಟೆಂಟ್ ಟೂ ವಿವರದಲ್ಲಿ ಲೀಸ್ ಮಾಡಿಕೊಳ್ತಾ ಇರ್ತಕ್ಕಂಥವ್ರು ಅಂದ್ರೆ ಇಲ್ಲಿ ಕ್ಲೈಮೆಂಟ್ ಆಗ್ತಾರೆ ಅವರು, ಕ್ಲೈಮೆಂಟ್ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಈ ಸ್ವತ್ತನ್ನ ಗುತ್ತಿಗೆ ಕರಾರು ಮಾಡ್ಕೊಳ್ತಾ ಇರ್ತಕ್ಕಂತಹದ್ದು ಒಂದು ಕಂಪನಿ ಆಗಿದೆ. ಹೀಗಾಗಿ ಇಲ್ಲಿ ಆರ್ಗನೈಸೇಷನ್ ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಆರ್ಗನೈಸೇಷನ್ ನೇಮ್ನ ಎಂಟ್ರಿ ಮಾಡ್ತಾ ಇದ್ದೀನಿ. ಅದಾದ ನಂತರ ಆರ್ಗನೈಸೇಷನ್ ವಿಳಾಸವನ್ನ ಬರಿತಾ ಇದ್ದೀನಿ. ಅದಾದ ನಂತರ ರೆಪ್ರೆಸೆಂಟೆಡ್ ಬೈ ಆಥರೈಸ್ಡ್ ಸಿಗ್ನೇಟರಿ, ಈ ಕಂಪನಿಯ ಪರವಾಗಿ ಯಾರು ದಸ್ತಾವೇಜನ್ನ ಬರೆಸ್ಕೊಳ್ತಾ ಇದ್ದಾರೆ ಅವರ ವಿವರವನ್ನ ನಮೂದು ಮಾಡ್ತಾ ಇದ್ದೀನಿ. ಆಥರೈಸ್ಡ್ ಸಿಗ್ನೇಟರಿ ಯಾರಿದ್ದಾರೆ ಅವರ ಪೂರ್ಣ ವಿವರವನ್ನ ನಮೂದು ಮಾಡಿ ಅವರ ವಿಳಾಸವನ್ನ ನಮೂದು ಮಾಡಿದ್ದೀನಿ. ಈಗ ಸೇವ್ ಎಕ್ಸಿಕ್ಯೂಟೆಂಟ್ ಟು ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ನೋಡಿ, ಈಗ save executant two information save ಆಯಿತು. ನಂತರ ಮೂವ್ ಟು ಪ್ರೆಸೆಂಟರ್ ಕ್ಲಿಕ್ ಮಾಡ್ತಾ ಇದ್ದೀನಿ. ಈಗ ಪ್ರೆಸೆಂಟರ್ ವಿವರವನ್ನ ಆಯ್ಕೆ ಮಾಡ್ಕೊಳ್ತಾ ಇದ್ದೀನಿ. Make presenter make presenter button ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಈಗ ಇಬ್ಬರು ಐಡೆಂಟಿಫೈಯರ್ ವಿಳಾಸವನ್ನ ನಮೂದು ಮಾಡ್ತಾ ಇದ್ದೀನಿ. ಈ ಐಡೆಂಟಿಫೈಯರ್ ಯಾವ ಎಕ್ಸಿಕ್ಯೂಟೆಂಟ್ ಅನ್ನ ಗುರುತಿಸ್ತಾ ಇದ್ದಾರೆ ಅನ್ನೋದನ್ನ ಆಯ್ಕೆ ಮಾಡ್ಕೊಂಡಿದ್ದೀನಿ. ಸೇವ್ ಕೊಡ್ತಾ ಇದ್ದೀನಿ. ನಂತರ ಎಕ್ಸಿಕ್ಯೂಟೆಂಟ್ ಟು ವಿವರಗಳನ್ನ ನಮೂದು ಮಾಡ್ತಾ ಇದ್ದೀನಿ. ಈಗ ಎಕ್ಸಿಕ್ಯೂಟೆಂಟ್ ಟು ವಿವರವನ್ನ ಭರ್ತಿ ಮಾಡಿದ್ದೀನಿ. ಈಗ ಐಡೆಂಟಿಫೈಯರ್ ಟು ವಿವರವನ್ನ ಭರ್ತಿ ಮಾಡಿ ಈ ಐಡೆಂಟಿಫೈಯರ್ ಟು ಯಾವ ಎಕ್ಸಿಕ್ಯೂಟೆಂಟ್ ಅನ್ನ ಗುರುತಿಸ್ತಾ ಇದ್ದಾರೆ ಅನ್ನೋದನ್ನ ನಮೂದು ಮಾಡ್ತಾ ಇದ್ದೀನಿ. ಸೇವ್ ಅಂಡ್ ಕಂಟಿನ್ಯೂ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಗುತ್ತಿಗೆ ಕರಾರು ಪತ್ರದ ಅವಧಿ ನಾನು ಆಯ್ಕೆ ಮಾಡಿಕೊಂಡಿರ್ತಕ್ಕಂತಹದ್ದು ಇಪ್ಪತ್ತರಿಂದ ಮೂವತ್ತು ವರ್ಷಗಳ ಅವಧಿಯ ಒಳಗೆ ಒಳಗೆ ಅಂತ ಹೇಳಿ ಈ ಗುತ್ತಿಗೆ ಕರಾರು ಪತ್ರದ ಅವಧಿಯು ಇಪ್ಪತ್ತರಿಂದ ಮೂವತ್ತು ವರ್ಷದ ಅವಧಿಯಲ್ಲಿದೆ ಅಂತ ಹೇಳಿ ನಾನು ಸಬ್ ಆರ್ಟಿಕಲ್ ಅನ್ನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಹೀಗಾಗಿ ಈ ಸಬ್ ಆರ್ಟಿಕಲ್ಗೆ ಯಾವುದೇ ಮಾರ್ಕೆಟ್ ವ್ಯಾಲ್ಯೂಯೇಷನ್ ಇರೋದಿಲ್ಲ. ಹೀಗಾಗಿ ನಾನಿಲ್ಲಿ ಕಂಟಿನ್ಯೂ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಗುತ್ತಿಗೆ ಕರಾರು ಪತ್ರದ ಡೇಟಾ ನಮೂದಿನಲ್ಲಿ ಅತ್ಯಂತ ಪ್ರಮುಖವಾದ ಘಟ್ಟದಲ್ಲಿ ನಾವಿದ್ದೇವೆ, ಫೀ ಕ್ಯಾಲ್ಕುಲೇಷನ್ ಶೀಟ್. ಈ ಫೀ ಕ್ಯಾಲ್ಕುಲೇಷನ್ ಅನ್ನ ಹೇಗೆ ಮಾಡಬೇಕು ಅನ್ನೋದು ಬಹಳ ಮುಖ್ಯ ಆಗಿರುತ್ತೆ. ಇದರಲ್ಲಿ ಕೆಲವು ಮಾಹಿತಿಗಳನ್ನ ನೀವು ತಂತ್ರಾಂಶಕ್ಕೆ ತಿಳಿಸ್ಕೊಡ್ಬೇಕಾಗತ್ತೆ. ಉದಾಹರಣೆಗೆ ಈ ಸ್ವತ್ತಿಗೆ ನೀವು ಮಾಸಿಕ ಎಷ್ಟು ಬಾಡಿಗೆಯನ್ನ ಪಡಿತಾ ಇದ್ದೀರಿ. ನಾನು ಉದಾಹರಣೆಗೆ ಇಲ್ಲಿ ಎರಡು ಸಾವಿರ ರೂಪಾಯಿ ಅಂತ ಹೇಳಿ ಮೆನ್ಷನ್ ಮಾಡ್ತಾ ಇದ್ದೀನಿ. ನೀವು ಎಷ್ಟು ವರ್ಷಕ್ಕೆ ನೀವು ಅವರಿಗೆ ಈ ಕರಾರನ್ನ ಮಾಡ್ಕೊಡ್ತಾ ಇದ್ದೀರಿ, ನಾನೊಂದು ಇಪ್ಪತ್ತೈದು ವರ್ಷ ಅಂತ ಹೇಳಿ ನಮೂದು ಮಾಡ್ತಾ ಇದ್ದೀನಿ. ಸೇವ್ ಅನ್ನೋ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ನೀವು ಪರದೆಯನ್ನ ಸೂಕ್ಷ್ಮವಾಗಿ ಗಮನಿಸಬೇಕು. ನೋಡಿ, ಈ ಇಪ್ಪತ್ತೈದು ವರ್ಷದ ಅವಧಿಯ ಒಂದು ಟೇಬಲ್ ನಿಮಗೆ ಕಾಣಿಸ್ತಾ ಇದೆ. ಇಲ್ಲಿ ನೀವು ಪ್ರತಿ ವರ್ಷ ಏನಾದ್ರೂ ರೆಂಟ್ ಅನ್ನ ಜಾಸ್ತಿ ಮಾಡ್ತಾ ಇದ್ರೆ ಎಷ್ಟು ಪರ್ಸೆಂಟ್ ರೆಂಟ್ ಅನ್ನ ಜಾಸ್ತಿ ಮಾಡ್ತಾ ಇದ್ದೀರಿ ಅನ್ನೋದನ್ನ ನಮೂದು ಮಾಡಬೇಕಾಗತ್ತೆ. ಅಥವಾ ಐದು ವರ್ಷಗಳಿಗೊಮ್ಮೆ ಏನಾದ್ರೂ ರೆಂಟ್ ಅನ್ನ ಜಾಸ್ತಿ ಮಾಡ್ತಾ ಇದ್ರೆ ನೀವು ಐದು ವರ್ಷಗಳಿಗೊಮ್ಮೆ ರೆಂಟ್ ಅನ್ನ ನೀವು ಇಲ್ಲಿ ನಮೂದು ಮಾಡಬೇಕಾಗತ್ತೆ. ಉದಾಹರಣೆಗೆ ನಾನು ಐದು ವರ್ಷಗಳಿಗೊಮ್ಮೆ ಹತ್ತು ಪರ್ಸೆಂಟ್ ಅನ್ನ ಇನ್ಕ್ರೀಸ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಪತ್ರದಲ್ಲಿ ಬರೆದಿದ್ರೆ ನಾನೀಗ ನೋಡಿ zero to one ನಾನು ಯಾವುದೇ ಇನ್ಕ್ರೀಸ್ ಮಾಡ್ತಾ ಇಲ್ಲ. ಹಾಗೆ ನಾನು ಐದು ವರ್ಷಗಳಿಗೊಮ್ಮೆ ಮಾಡ್ತಿರೋದ್ರಿಂದ ಐದನೇ ವರ್ಷಕ್ಕೆ ನಾನು ಇಲ್ಲಿ ಎಡಿಟ್ ಅನ್ನುವ ಆಪ್ಷನ್ ಅನ್ನ ಕ್ಲಿಕ್ ಮಾಡಿ ಹತ್ತು ಪರ್ಸೆಂಟ್ ಅಂತ ಹೇಳಿ ನಮೂದು ಮಾಡಿ ಸೇವ್ ಅನ್ನೋ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಇದೇ ಮಾದರಿಯಲ್ಲಿ ಮುಂದಿನ ಐದು ವರ್ಷ ಅಂತ ಹೇಳಿದ್ರೆ ಹತ್ತನೇ ವರ್ಷಕ್ಕೆ ನಾನು ಹತ್ತು ಪರ್ಸೆಂಟ್ ಅನ್ನ ಇನ್ಕ್ರೀಸ್ ಮಾಡ್ತಾ ಇದ್ದೀನಿ, ಮತ್ತೆ ಸೇವ್ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಅದೇ ರೀತಿ ಹದಿನೈದನೇ ವರ್ಷಕ್ಕೆ ಹತ್ತು ಪರ್ಸೆಂಟ್ ಅನ್ನ ಇನ್ಕ್ರೀಸ್ ಮಾಡ್ತಾ ಇದ್ದೀನಿ, ಸೇವ್ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಅದೇ ರೀತಿ ಇಪ್ಪತ್ತು ವರ್ಷಗಳಿಗೆ ಹತ್ತು ಪರ್ಸೆಂಟ್ ಅನ್ನ ಇನ್ಕ್ರೀಸ್ ಮಾಡ್ತಾ ಇದ್ದೀನಿ, ಸೇವ್ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಈ ಮಾದರಿಯಲ್ಲಿ ನೀವು ಪ್ರತಿ ವರ್ಷ ಎಷ್ಟು ಪರ್ಸೆಂಟ್ ಬಾಡಿಗೆಯನ್ನ ಇನ್ಕ್ರೀಸ್ ಮಾಡ್ತಾ ಇದ್ದೀರಿ ಅದನ್ನ ಇಲ್ಲಿ ನಮೂದು ಮಾಡಿ ಸೇವ್ ಬಟನ್ ಅನ್ನ ಕ್ಲಿಕ್ ಮಾಡಬೇಕಾಗತ್ತೆ. ಈಗ ನಾನು ಪ್ರತಿ ತಿಂಗಳ ಬಾಡಿಗೆ ಮೊತ್ತ ಎರಡು ಸಾವಿರ ರೂಪಾಯಿ ಮತ್ತು ಪ್ರತಿ ಐದು ವರ್ಷಗಳಿಗೊಮ್ಮೆ ಹತ್ತು ಪರ್ಸೆಂಟ್ ಅನ್ನ ಜಾಸ್ತಿ ಮಾಡಿದ್ದೀನಿ. ಹಾಗೂ ಈ ಕರಾರು ಪತ್ರದ ಅವಧಿಯಲ್ಲಿ ನಾನು ಮುಂಗಡವಾಗಿ ಅವರ ಹತ್ರ ಅಡ್ವಾನ್ಸ್ ತಗೋತಾ ಇದ್ದೀನಿ ಎರಡು ಲಕ್ಷ ರೂಪಾಯಿಗಳನ್ನ, ಅದನ್ನ ನಮೂದು ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಎರಡು ಲಕ್ಷ ರೂಪಾಯಿಗಳನ್ನ ನಮೂದು ಮಾಡಿ ನೆಕ್ಸ್ಟ್ ಅನ್ನೋ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಪರದೆಯನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇರಿ, ಪರದೆಯನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇರಿ. ನಾನು ನೆಕ್ಸ್ಟ್ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ನೋಡಿ, ನಾನು ಕ್ಲಿಕ್ ಮಾಡಿದ ನಂತರ ಅದು ಸ್ವಯಂ ಮಾಪನವಾಗಿ ಕ್ಯಾಲ್ಕುಲೇಷನ್ ಮಾಡ್ಕೊಂಡಿದೆ. ಎಷ್ಟೆಷ್ಟು ಪ್ರತಿ ವರ್ಷದ ಬಾಡಿಗೆಯನ್ನ ಅಂದಾಜು ಮಾಡಿಕೊಂಡಿದೆ. ಅಂದಾಜು ಮಾಡಿಕೊಂಡು ಆವರೇಜ್ ಆನ್ಯುವಲ್ ರೆಂಟ್ ಎಷ್ಟು ಬರುತ್ತೆ ಅನ್ನೋದನ್ನ ಇಲ್ಲಿ ನಮೂದಾಗಿದೆ. ಕನ್ಸಿಡರೇಷನ್ ಅಮೌಂಟ್ ಜಾಗದಲ್ಲಿ ಆವರೇಜ್ ಆನ್ಯುವಲ್ ರೆಂಟ್ ಎಷ್ಟಿದೆ ಅನ್ನೋದನ್ನ ನಿಮಗೆ ತೋರಿಸ್ತಾ ಇದೆ. ನೀವು ಇದನ್ನ ಗಮನಿಸ್ಕೊಳ್ಬೇಕು. ಈಗ ಸೇವ್ ಅಂಡ್ ಕಂಟಿನ್ಯೂ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ಈ ಗುತ್ತಿಗೆ ಒಪ್ಪಂದದ ಕರಾರು ಎಷ್ಟು ಪುಟಗಳಿದೆ ಅನ್ನೋದನ್ನ ನಮೂದು ಮಾಡ್ತಾ ಇದ್ದೀನಿ. ನಮೂದು ಮಾಡಿದ ನಂತರ ನೀವು ದಸ್ತಾವೇಜಿನ ಜೊತೆಗೆ ಮತ್ತೊಂದು ಡ್ಯೂಪ್ಲಿಕೇಟ್ ಕಾಪಿ ಬೇಕು ಅಂತ ಇದ್ರೆ ನೀವಿಲ್ಲಿ ನಮೂದು ಮಾಡಬೇಕಾಗತ್ತೆ. ನಾನಿಲ್ಲಿ ಒಂದು ಡ್ಯೂಪ್ಲಿಕೇಟ್ ಕಾಪಿಯನ್ನು ನಮೂದು ಮಾಡ್ತಾ ಇದ್ದೀನಿ. ನಮೂದು ಮಾಡಿ ಕ್ಯಾಲ್ಕುಲೇಟ್ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ನೀವು ಇಲ್ಲಿ ಗಮನಿಸಬಹುದು, ಎರಡು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ನಾಲ್ಕು ರೂಪಾಯಿ ಆವರೇಜ್ ಆನ್ಯುವಲ್ ರೆಂಟ್ ನ ಕನ್ಸಿಡರೇಷನ್ ಅಮೌಂಟ್ ಅಂತ ಹೇಳಿ ಗುರುತು ಮಾಡ್ಕೊಂಡಿದೆ. ಅದಾದ ನಂತರ ಅದಕ್ಕೆ three percent stamp duty calculation ಆಗಿದೆ. ಅದಾದ ನಂತರ duplicate fee stamp duty, duplicate stamp duty ನೀವು ಒಂದು ಎಕ್ಸ್ಟ್ರಾ ಡ್ಯೂಪ್ಲಿಕೇಟ್ ಕಾಪಿಯನ್ನ ಮೆನ್ಷನ್ ಮಾಡಿದ್ದೀರಿ. ಇಲ್ಲಿ ನೋಡಿ, ಗಮನಿಸಿ, ಇಲ್ಲಿ ಡ್ಯೂಪ್ಲಿಕೇಟ್ ಕಾಪೀಸ್ ಒನ್ ಅಂತ ಮೆನ್ಷನ್ ಮಾಡಿದ್ದೀರಿ. ಹೀಗಾಗಿ ನಿಮ್ಗೆ ಇಲ್ಲಿ ಐನೂರು ಐದು ನೂರು ರೂಪಾಯಿಗಳು ಹೆಚ್ಚುವರಿ ಅಮೌಂಟ್ ಬಂದಿದೆ. ಅದಾದ ನಂತರ ಟೋಟಲ್ ಸ್ಟಾಂಪ್ ಡ್ಯೂಟಿ ಏಳು ಸಾವಿರದ ಮುನ್ನೂರ ಎಪ್ಪತ್ತೊಂಬತ್ತು ರೂಪಾಯಿ ಆಯಿತು. ಇದಾದ ನಂತರ registration fees point five percent calculate ಆಗಿದೆ. ಹಾಗೆ ಡ್ಯೂಪ್ಲಿಕೇಟ್ ರಿಜಿಸ್ಟ್ರೇಷನ್ ಫೀಸ್ ಇನ್ನೂರು ರೂಪಾಯಿಗಳು ಕ್ಯಾಲ್ಕುಲೇಟ್ ಆಗಿದೆ. ಒಟ್ಟು ರಿಜಿಸ್ಟ್ರೇಷನ್ ಫೀಸ್ ಬಂದು ಸಾವಿರದ ಮುನ್ನೂರ ನಲವತ್ತೆರಡು ರೂಪಾಯಿ ಆಗಿದೆ. ಸ್ಕ್ಯಾನಿಂಗ್ ಫೀಸ್ ನ ವಿವರ ನಮೂದಾಗಿದೆ. ಒಟ್ಟು ನೀವು ಸರ್ಕಾರಕ್ಕೆ ಈ ಗುತ್ತಿಗೆ ಕರಾರು ಪತ್ರವನ್ನ ನೋಂದಣಿ ಮಾಡಿಸಲಿಕ್ಕೆ ಒಂಬತ್ತು ಸಾವಿರದ ಆರು ರೂಪಾಯಿಗಳು ನೀವು ಸರ್ಕಾರಕ್ಕೆ ಜಮಾ ಮಾಡಬೇಕಾಗುತ್ತೆ. ನಾನೀಗ ಸೇವ್ ಅಂಡ್ ಕಂಟಿನ್ಯೂ ಬಟನ್ ಅನ್ನ ಕ್ಲಿಕ್ ಮಾಡ್ತಾ ಇದ್ದೀನಿ. ನೀವು ಈ ಪರದೆಯಲ್ಲಿ ನೀವು ಡೇಟಾ ನಮೂದು ಮಾಡಿದ ಸಂಪೂರ್ಣ ವಿವರ ಲಭ್ಯ ಇರುತ್ತೆ. ಇದನ್ನ ಸೂಕ್ಷ್ಮವಾಗಿ ಗಮನಿಸಿಕೊಂಡು ಯಾವುದಾದರೂ ತಪ್ಪುಗಳಿದ್ರೆ ನೀವಿಲ್ಲಿ ಸರಿಪಡಿಸಿಕೊಳ್ಳಬಹುದು. ಇದಾದ ನಂತರ ನಾನು ಸಿದ್ಧಪಡಿಸಿರುವಂತಹ ಕರಾರು ಪತ್ರವನ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ಕರಾರು ಪತ್ರದ ಪಕ್ಷಾಗಾರರ ಗುರುತು ಪುರಾವೆಗಳು ಮತ್ತು ಸ್ವತ್ತಿಗೆ ಸಂಬಂಧಪಟ್ಟ ದಾಖಲೆಗಳನ್ನ ಅನೆಕ್ಷರ್ನಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ಎಕ್ಸಿಕ್ಯೂಷನ್ ಡೇಟ್ ಅನ್ನ ಆಯ್ಕೆ ಮಾಡಿಕೊಂಡು ಉಪನೋಂದಣಾಧಿಕಾರಿ ಕಚೇರಿಯನ್ನ ಸೆಲೆಕ್ಟ್ ಮಾಡಿಕೊಂಡು ಎರಡು I T act ನ ಕೆಳಗಡೆ ಡಿಕ್ಲರೇಷನ್ಸ್ ಇದೆ, ಅದನ್ನ ಕ್ಲಿಕ್ ಮಾಡಿ. ನಿಮಗೆ ಅವಶ್ಯಕವಿದ್ದಲ್ಲಿ ಮತ್ತೊಮ್ಮೆ ಭೌತಿಕವಾಗಿ ನೀವು ಮಾಡಿರುವಂತಹ ಡೇಟಾ ಎಂಟ್ರಿ ಕರೆಕ್ಟ್ ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಬೇಕು ಅಂತ ಇದ್ರೆ ನೀವು ಪ್ರಿಂಟ್ ಕೊಡುವ ಮೂಲಕ ನೀವು ಮಾಡಿರುವ ಡೇಟಾ ಎಂಟ್ರಿಯನ್ನ ಪರಿಶೀಲಿಸಿಕೊಳ್ಬಹುದು. ಅದಾದ ನಂತರ ಅಗ್ರಿ ಅಂಡ್ ಸಬ್ಮಿಟ್ ಬಟನ್ನ ಕ್ಲಿಕ್ ಮಾಡುವ ಮೂಲಕ ಈ ಗುತ್ತಿಗೆ ಕರಾರು ಪತ್ರವನ್ನ ಉಪನೋಂದಣಾಧಿಕಾರಿ ಕಚೇರಿಗೆ ಸಬ್ಮಿಟ್ ಮಾಡ್ತಾ ಇರ್ತೀವಿ. ಈ ವಿಡಿಯೋ ತುಣುಕಿನ ಮೂಲಕ ನಿಮಗೆ ಇಪ್ಪತ್ತರಿಂದ ಮೂವತ್ತು ವರ್ಷದ ಅವಧಿಯ ಒಳಗೆ ಗುತ್ತಿಗೆ ಕರಾರು ಪತ್ರ ಸಂಬಂಧ ಯಾವ ರೀತಿ ಕಾವೇರಿ ಟು ತಂತ್ರಾಂಶ ವ್ಯವಸ್ಥೆಯಲ್ಲಿ ಡೇಟಾ ನಮೂದು ಮಾಡಬೇಕು ಅನ್ನೋದನ್ನ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡಿದ್ದೇವೆ. ಎಲ್ಲರಿಗೂ ಧನ್ಯವಾದಗಳು.